ಮನೇಲೆಲ್ಲ ಆರಾಮದಾರ?
ಹಾಂ, ಮನೆಗೆಲ್ಲರೂ ಆರಾಮದಾರ. ನಿಮ್ಮ ಮನೆಗೆಲ್ಲರೂ ಆರಾಮದಾರ? ಅಂದ್ರೆ ನೀವು ಸಡನ್ನಾಗಿ ಫೋನ್ ಮಾಡಿದ್ರಲ್ಲ, ನಾನು ಅನ್ಕೊಂಡೇ ಇರಲಿಲ್ಲ. ಹಾಗಾಗಿ ನಂಗೊಂದು ಸ್ವಲ್ಪ ಏನು ಮಾತಾಡ್ಬೇಕಂತ ಗೊತ್ತಾಗವಲ್ದು. ಅಂದಂಗೆ ನನ್ನ ನಂಬರ್ ನಿಮ್ಗೆ?
ನೀವು ಬಯೋಡಾಟಾ ಕೊಟ್ಟಿದ್ರಲ್ಲ, ಅದರೊಳಗಿತ್ತು. ಗೆಸ್ ಮೇಲೆ ಮೂರು ನಂಬರೊಳಗೆ ಇದ ಇರಬಹುದು ಅಂತೇಳಿ ಮಾಡಿದೆ. ನೋಡಿದ್ರದು ಇದ ಇತ್ತು. ಬೇಜಾರೇನಾಗಲಿಲ್ಲಲ್ಲ ನಾ ಫೋನ್ ಮಾಡಿದ್ದು?
ಛೇ ಛೇ, ಇಲ್ಲ, ಹಾಗೇನೂ ಇಲ್ಲ. ಏನು ವಿಷಯ ಫೋನ್ ಮಾಡಿದ್ದು ಅಂತ ಕೇಳ್ಬೋದಾ?
ಏನಿಲ್ಲ, ಆ ಸೀರೆ ತಂದ್ರಲ್ಲ ಎಂಗೇಜ್ಮೆಂಟಿಗೆ, ಅದು ಭಾಳ ಚೆನ್ನಾಗೈತಿ. ಅದಕ್ಕೆ ಹೇಳಕ್ಕೆ ಮಾಡಿದೆ. ನೀವು ಕೇಳಿದ್ರಲ್ಲ ಎಲ್ರ ಮುಂದೆ, ನಂಗೆ ಹೇಳೋಕ್ಕಾಗಲಿಲ್ಲ.
ಓ ಹೌದಾ? ಹಾಂ, ಅದು ನಮ್ಮವ್ವನ ತಂದಿದ್ದು. ಅಂದರೆ ನಾವು ಎಲ್ಲರೂ ಹೋಗಿದ್ವಿ. ನಂಗೆ ಆರ್ಸಕ್ಕೆ ಬರಲ್ಲ. ನಮ್ಮ ತಂಗಿ ಇದ್ದಾಳ ರಾಧಾ ಅಂತ ಹೇಳಿ, ಆಕೆ ಮತ್ತು ನಮ್ಮ ಅವ್ವನ ಆರಿಸಿದ್ದು.
ಏನಂದ್ರೆ ಅದು ಹಸಿರು ಕಲರ್ ಸೀರೆ ಐತಲ್ಲ, ಅದ್ರದ್ದು ಮ್ಯಾಚಿಂಗ್ ಜ್ಯುವೆಲರಿ ಸೆಟ್ಟು. ಅಂದ್ರೆ ಈ 1 ಗ್ರಾಮ್ ಗೋಲ್ಡು, ಈ ಆರ್ಟಿಫಿಷಿಯಲ್ ಜ್ಯುವೆಲರ್ ಅಂತಾರಲ್ಲ, ನಿಮ್ಗೆ ಗೊತ್ತನ್ಸುತ್ತಲ್ಲ?
ಹಾಂ, ಗೊತ್ತಲ್ಲ. ನನ್ನ ದೋಸ್ತನ ಅಂಗಡಿ ಐತಿ ಕೊಪ್ಪಳದಾಗ, ಭಾಳ ಚಲೋ ಮಾರ್ತ, ಚಲೋ ಕ್ವಾಲಿಟಿ ಮಾರ್ತಾನ.
ಹಾಂ, ಅದ ಈಗ ಪ್ರಾಬ್ಲಮ್ ಆಗಿರೋದು. ಇನ್ನು 2 ದಿನ ಎಂಗೇಜ್ಮೆಂಟ್ ಅಲ್ಲ, ನಮ್ಮ ಮನೆಗೆ ನೋಡಿದ್ರೆ ಎಲ್ಲೂ ಹೊರಗೆ ಹೋಗಬೇಡ ಅಂತಾರೆ. ಮತ್ತು ಇನ್ನು 2 ದಿನದಾಗ ಎಂಗೇಜ್ಮೆಂಟ್ ಇಟ್ಕೊಂಡು ಎಲ್ಲಿ ಹೋಗ್ತಿದಿ ಅಂತಾರೆ. ಅದಕ್ಕೆ ನೀವು ನಂಗೊಂದು ಹೆಲ್ಪ್ ಮಾಡೋಕ್ಕಾಗತ್ತಾ?
ಹಾಂ, ಹೇಳಿ, ಮಾಡ್ತೀನಿ ಹೇಳಿ.
ಅದು ಸೀರೆ ನೀವು ಕಲರ್ ನೋಡಿರಲ್ಲ, ಆ ಕಲರ್ ಮ್ಯಾಚಿಂಗ್ ನಂಗೆ ಜ್ಯುವೆಲರಿ ಸೆಟ್ ಕಳಿಸ್ಕೊಡೋಕ್ಕಾಗತ್ತಾ? ಬೇಜಾರಾಗಬೇಡಿ, ಮದುವೆಗಿನ ಮುಂಚೆನೇ ಇನ್ನು ಎಲ್ಲ ಕೇಳ್ತಾಳ ಅಂತೇಳಿ. ನಾನು ಕೊಪ್ಪಳ ಬಂದು ತೊಗೊಳೋದು ಭಾಳ ಕಷ್ಟ ಆಗತ್ತೆ. ಅದಕ್ಕೆ ನೀವು ಕಳಿಸ್ಕೊಟ್ಟಿದ್ರು ಚಲೋ ಇರ್ತಿತ್ತು ಅಂತ.
ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲ, ಕೊಡಬೇಕಾ ಕೊಡಬಾರ್ದಾ ಅಂತ ಅದೆಲ್ಲ ಗೊತ್ತಿಲ್ಲ ನಂಗೆ. ಒಂದು ಕೆಲಸ ಮಾಡ್ತೀನಿ, ನಮ್ಮ ತಾಯಿ ಕೇಳ್ತೀನಿ, ಅವ್ರು ಪರವಾಗಿಲ್ಲಪ್ಪ ಕಳಿಸ್ಕೊಡು ಅಂದ್ರೆ ಕಳಿಸ್ಕೊಡ್ತೀನಿ. ನಾನು ನಿಮ್ಗೆ ಯಾವುದಕ್ಕೂ ಕೇಳಿ ಇದೇ ನಂಬರ್ಗೆ ವಾಪಸ್ ಕಾಲ್ ಮಾಡಲಾ?
ಆ ಹ್ಞೂ ಹ್ಞೂ ಆಯಿತು. ಹ್ಞೂ ಆಯ್ತು, ಹಾಗೆ ಮಾಡಿ.
ಸರಿ, ಇಡ್ಲಾ? ಬಾಯ್.
ಅಲ್ಲ, ಕಟ್ಟೆ ಮಾಡ್ಬಿಟ್ಲಲ್ಲಪ್ಪ.
ಏನು ಅದು ಒಂದು ಆರ್ಟಿಫಿಷಿಯಲ್ 1000 1500 ರೂಪಾಯಿ ಆರ್ಟಿಫಿಷಿಯಲ್ ಸರ ಕೊಡ್ಸಕ ಅವ್ರ ಅವನ್ ಕೇಳ್ತಾನಂತ. ಈತ್ಯಾರ ಅವನ ಮಗನ ಆತ್ ನನ್ನ ಕತಿ. ಅಯ್ಯೋ, ನಮ್ಮ ಅವ್ಗ ನಮ್ಮಪ್ಪ ಹೇಳಿದ್ರೆ ಅರ್ಥನ ಆಗಲ್ಲ. ಅವಸರ ಮಾಡಿ ಮೊದ್ಲು ನಿಶ್ಚಿತಾರ್ಥ ಮಾಡಕತ್ತಾರ. ಮುಗೀತು ನನ್ನ ಕತಿ, ಮುಗೀತು. ನಮ್ಮವ್ವ ಇನ್ನೂ ದವಾಖಾನೆಗದಾಳ. ನಮ್ಮನ್ನ ಹೊಡೆದು ಬಡಿಯೋದು ಮಾಡಿ ತಪ್ಪಿಸ್ಕೊಂಡು ಹೋಗ್ತೀರಾ? ಎಲ್ಲಿವರೆಗೂ ಹೋಗ್ತೀನಿ ತಪ್ಪಿಸ್ಕೊಂಡು? ಆ ಸಾಧ್ಯನ ಇಲ್ಲದು. ಈ ಭೂಮಿ ಎಲ್ಲಿವರೆಗೂ ಇರುತ್ತಾ ಅಲ್ಲಿವರೆಗೂ ನಾವು ನೀನು ಹುಡುಕ್ಯಂಬರದ. ಬಾಯಿ ಮುಚ್ಕೊಂಡು ನಿನ್ನ ತಂಗಿ ಎಲ್ಲದಳಂತ ಹೇಳು. ನೀವೇನ ಮಾಡಿದ್ರು ನಾನಂತೂ ಯಾವ್ದ ಕಾರಣಕ್ಕೂ ಹೇಳಲ್ಲ ನನ್ನ ತಂಗಿ ಎಲ್ಲದಾಳಂತ ಹೇಳಿ. ಮೊದ್ಲು ಇಲ್ಲಿಂದ ಹೋಗ್ರಿ, ಮೊದ್ಲು ಇಲ್ಲಿಂದ ಹೋಗ್ರಿ. ನಿಮ್ಮಿಬ್ಬರ ಅಕ್ಕ ತಂಗಿಯರಿಂದ ನಾನು, ನಮ್ಮವ್ವ, ನನ್ನ ತಮ್ಮ ಬೀದಿ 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 ಅಡ್ಡಾಡಕತ್ತೀವಿ ನಾವು. ಏನು ತಿಳ್ಕೊಂಡ್ರಿ ನೀವು? ಆ ಹಂಗ ನಿನ್ನನ್ನು ಇಲ್ಲಿ ಬಿಟ್ಟು ಆರಾಮಾಗಿರಕ, ಅವ ಲಾಯರ್ ಜೊತೆ ಚಕ್ಕಂದ ಆಡ್ಕೊಂಡಿರಕ್ ಬಿಟ್ಟು ಹೋಗ್ತೀನಂತ ಮಾಡಿಯ ನಾನು? <laughs> ಸಾಧ್ಯನೇ ಇಲ್ಲ. ನೀನ ಕರೆಸ್ತೀರಿ ನಿನ್ನ ತಂಗಿನ, ನೀನ ಕರೆಸ್ತಿ, ನೋಡ್ತಿರು. ಇಲ್ಲ, ನಾ ಎಲ್ಲೂ ಬರಲ್ಲ, ನಾ ಬರಲ್ಲ, ಬಿಟ್ಬಿಡ್ರಿ ನನ್ನ. ನೀನೇನು ಇನ್ನ ಕೋಳಿ ಕೇಳಿ ಮಸಾಲೆ ಹೆರಿತಲ್ಲ, ಎಳ್ಕೊ ಅಕ್ಕಿನ, ಇನ್ನವ ಬರ್ತಾನ. ನೀಕಿನ ಹಿಡ್ಕೋ. ಏನಿದ ಮನೆಯಾಗ ಅಕ್ಕಿನೂ ಇಟ್ಟಾಳ ಏನ ನೋಡೋಣ. ಹೋಗಿ ಎಲ್ಲ ಹುಡ್ಕೊಂಬರ್ತೀನಿ ನಾನು ಇಡೀ ಮನಿನ.
ಕಟ್ಕೊಂಡು ಗಂಡ ಇನ್ನ ಬದುಕಿರುವಾಗ್ಲೇನ ಆ ಲಾಯರ್ ಜೊತೆ ಚಕ್ಕಂದ ಆಡ್ತೀಯಲ್ಲ, ನಿನಗ್ ನಾಚಿಕೆ ಆಗಲ್ಲ ಆ?
ನನಗೂ ಆ ಲಾಯರ್ಗೂ ಏನೂ ಸಂಬಂಧ ಇಲ್ಲ. ನಿಮ್ಮನ್ನ ಕೈ ಮುಗಿತೀನಿ, ನಂಗೇನು ಬೇಡ. ನಿಮ್ಗೆ ಆಸ್ತಿ ಅಲ್ಲ, ನನ್ನ ತಂಗಿಯಲ್ಲಿ ಹೆಸರಲ್ಲಿರೋ ಆಸ್ತಿನೂ ನಿಮಗೆ ಕೊಡ್ತೀನಿ, ಕರೆ ಹೇಳಕತ್ತೀನಿ. ಬಿಟ್ಬಿಡ್ರಿ ನನ್ನ ತಂಗಿನ ನಮ್ಮ ಪಾಡಿಗೆ ಬದುಕಕ್ಕ ಬಿಟ್ಬಿಡ್ರಿ.
ಮನೆಗೆ ಏನ್ರ ಅದಾಳನ?
ಹ್ಞೂ, ಮನೆಗೆ ಯಾರೂ ಇಲ್ಲ. ಎಲ್ಲೋ ಬಚ್ಚಿಟ್ಟಾಳಿಕೆ. ಎಲ್ಲಿ ಬಚ್ಚಿಡ್ತಾಳ? ಅವನ ಮನೆಗೆ ಕಂಡು ಹಿಡ್ದೀವಿ, ಇನ್ನು ಅವಳು ಕಂಡು ಹಿಡೋದಾಗಲ್ಲ ನಮಗೆ. ಬಾ ಹೋಗೋಣ. ನಾನು ಬರಲ್ಲ, ನನ್ನ ಬಿಟ್ಬಿಡ್ರಿ, ನಾನು ಬರಲ್ಲ. ಹಳೆ ಬಿತ್ತಿರಿನ ಒಯ್ದು ಮತ್ತೀಗ ಬರಲ್ಲ ಅಂತ ನಾಟಕ ಮಾಡಕತ್ತೇನ? ನಡಿ ಬಾಯಿ ಮುಚ್ಕೊಂಡು. ಏಯ್, ಬಾಯಿ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ನಡಿ ಹಾಕಿನ. ಸ್ವಲ್ಪ ಸಮಯದ ನಂತರ. ಅಕ್ಕ, ಅಕ್ಕ, ಅಯ್ಯೋ ಚೀಲ ಅಲ್ಲೇ ಹೊರಗಿಟ್ಟೆ, ತಗೊಂಡ್ಬರ್ತೀನಿ ತಡಿ.
ಸೌಮ್ಯ ಅವರೇ, ಸೌಮ್ಯ ಅವರೇ, ಸೌಮ್ಯ ಅವರೇ, ಅಡ್ಗೆ ಮನೆಗೆ ಅದೀರಾ?
ಅಕ್ಕ, ಅಕ್ಕ.
ಅಲ್ಲ, ಬಾಗ್ಲ ತೆಗೆದು ಎಲ್ಲೋದ್ರಿ ಇವ್ರು ಸೌಮ್ಯ ಅವರು?
ಏನನ್ರಿ, ನಾನು ಎಲ್ಲ ಹುಡುಕಿದ್ದೀನಿ ಸರ, ನಂಗೂ ಸಿಗುವಳ ಅಕ್ಕ. ಆಗಲೇನು ಬಂದೆ, ಆಗಲೂ ಯಾರಿದ್ದಿದ್ದಿಲ್ಲ. ಎಲ್ಲೋದ್ಲು? ತಡ್ರಿ, ಹಿತ್ತಲ್ ತೆಗೆದಾಳ, ನಾನು ನೋಡ್ತೀನಿ ತಡ್ರಿ.
ಎಲ್ಲೋದ್ರಿ ಇವರು? ಹೇಳ್ದ ಕೇಳ್ದ ಎಲ್ಲೂ ಹೋಗ್ಬ್ಯಾಡ್ರಿ ಅಂತ ಹೇಳೀನಿ, ಎಲ್ಲೋದ್ರು?
ಸರ್, ಎಲ್ಲೂ ಕಾಣುವಳ ಅಕ್ಕ, ಹಿತ್ತಲ್ದಾಗೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲ ಕಡೆ ನೋಡಿ ಬಂದೆ.
ಅಯ್ಯೋ, ಅವ್ರನ್ನೊಬ್ಬರನ್ನ ಬಿಟ್ಟು ಹೋಗಿ ನಾವು ತಪ್ಪು ಮಾಡಿದ್ವಾ ಏನು? ಅವ್ರೇನಾರ ನಮ್ಮ ಮನೆ ಏನಾರು ನೋಡಿದ್ರ?
ನಂಗೂ ಏನು ಗೊತ್ತಾಗಲ್ದು. ಹಂಗ ಅಕ್ಕಗ ಇಲ್ಲಿ ಯಾರು ಪರಿಚಯ ಇಲ್ಲ, ಎಲ್ಲೋಗಕ್ ಸಾಧ್ಯ?
ನಂಗೇನೋ ಅನುಮಾನ ಆಕತೈತ್ ರಮ್ಯಾ, ಭಾಳ ಮಾಡಿ ನಿಮ್ಮ ಮಾವ ಹುಡ್ಕೊಂಡು ಬಂದಾನ ಅನ್ಸುತ್ತ. ನಿಮ್ಮ ಅಕ್ಕ ಒಬ್ಬಾಕೆ ಇದ್ಲಲ್ಲ ಮನ್ಯಾಗ, ಬಹುಶಃ ಹೊಡೆದು ಹೊಡೆದು ಬಡಿಯೋದು ಮಾಡಿ ಕರ್ಕೊಂಡು ಹೋಗ್ಯಾನಂತ ಅನ್ಸಕತೈತೆ ನಂಗೆ. ಒಂದು ಕೆಲಸ ಮಾಡೋಣ ಬಾ, ಒಂದು ನಿಮಿಷ ಬಾ ಬಾ, ಏನು ಬೇಡ, ಮೊದ್ಲು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡೋಣ, ಆಮೇಲೆ ಏನಾರ ಮಾಡೋಣ. ಎಷ್ಟೊತ್ತಾತೋ ಏನೋ ಹೋಗಿ ಹಂಗೆ ಬಾಗ್ಲು ತೆಗ್ದಿದ್ದೈತಂದ್ರೆ ಹೆಂಗೆ ಬಂದಿರ್ಬೋದು ಅಂತ. ಈಕೆ ಅವ್ರು ನಿಮ್ಮಕ್ಕ ನಿಮ್ಮ ಅಕ್ಕನ ಗಂಡ ಅಂತ ಗೊತ್ತಾದ್ಮ್ಯಾಗೂ ಯಾಕೆ ಬಾಗಿಲು ತೆಗೆದ್ರು, ಏನಾಗಿರ್ಬೋದು? ಸರಿ, ಯೋಚನೆ ಮಾಡ್ಕೊಂಡು ಕುಂದ್ರಕ್ಕೆ ಟೈಮ್ ಇಲ್ಲ, ಬಾ ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗ್ ಬಾ.
ಒಂದು ನಿಮಿಷ ಇರಿ, ನೀವು ಬೈಕ್ ತೆಗೀರಿ ಹೊರಗೆ, ನಾನು ಇವನ್ ಡ್ರೆಸ್ ಒಳಗಿಟ್ಟು ಬರ್ತೀನಿ, ನೀವು ಹೋಗಿರಿ.
ಹ್ಞೂ ಸರಿ, ಲಘು ಬರ್ರಿ.
ಏನು ಅಕ್ಕನ ಗಂಡ ಬಂದು ಕರ್ಕೊಂಡು ಹೋದ್ನ ಅಕ್ಕನ? ಅಯ್ಯೋ ಒಳ್ಳೇದಾಯ್ತು. ಇನ್ಮ್ಯಾಗ ಈ ಮನೆಯಾಗ ನಾನು ದಿನೇಶ್ ಅವರು ಅಷ್ಟ. ವಾವ್
ರಮ್ಯಾ ಬಾರಮ್ಮ.
ವಾವ್ ಸೂಪರ್. ಹಾ ಬಂದೆ ಬಂದೆ. ನನಗೆ 108 ಮಾತು ಬೇಡ, ಹೊರಗ ಅವ್ರನ್ನ ಕಳ್ಸಿದ್ರ ಚಲೋ ಆಗತ್ತ, ಇಲ್ಲ ಅಂದ್ರೆ ಮತ್ತ. ಅಕ್ಕ ಯಾರಿವರು? ಇವರು ನಮ್ಮ ಮನೆಯವ್ರಿಗಿಂತ ದೊಡ್ಡರು, ಸೋಮಣ್ಣ ಅಂತೇಳಿ. ಅವ್ರು ಅದಾರಲ್ಲ, ಅವರ ಹೆಂಡತಿಯವರು, ಇವರಿಬ್ಬರು ಅವ್ರ ಮಕ್ಕಳು. ಹೌದಾ, ನನಗೆ ಗೊತ್ತೇ ಇರಲಿಲ್ಲಲ್ಲ. ನಾನು ಹೆಣ್ಣು ನೋಡಕ್ಕೆ ಬಂದಾಗೂ ಅತ್ತಿಯರು ಮಾವರು ನನಗೆ ಹೇಳಿದ್ದು ಇಬ್ಬರು ಗಂಡು ಮಕ್ಕಳು ಒಬ್ಬಾಕೆ ಹೆಣ್ಮಗಳು ಅಂತ ಹೇಳಿ. ಉಂಟ ಗೊತ್ತಾಯ್ತಿದ್ದಿಲ್ಲ ಹಂಗ. ಇವರೆಲ್ಲಿ ಇರ್ತಿದ್ರು? ಅಯ್ಯೋ ಅದು ದೊಡ್ಡದೈತ್ರ ಮಣಿ, ದೊಡ್ಡ ಕತೆ ಅದು. ಅದು ಹಿಂಗೆ ಇಷ್ಟ್ರಾಗ ಹೇಳಿದ್ರೆ ಮುಗಿಯೋದಲ್ಲ. ಅಲ್ಲದಳಲ್ಲ ರೇಖಾಕ್ಕ, ಅಕ್ಕ ಭಾಳ ಅಂದ್ರೆ ಭಾಳ ಒಳ್ಳೆಕೆದಾಳಾಕಿ. ಆದ್ರೆ ಇವರ ಅತ್ತಿಯರ ಆಕಿ ಜೀವ ತಿಂದು ಜಿರ್ಗಿ ಹರಿದು ಒಂದು ಎರಡಲ್ಲ ಆಕಿ ಕೊಟ್ಟಿದ್ದ ಕಷ್ಟನ. ಕೊನೆಗೆ ಆಕಿ ಮನ್ಯಾಗ ಇರೋದು ಬೇಡ ಅಂಥೇಳಿ ಮನೆ ಬಿಟ್ಟು ಹೊರಗೆ ಹೋದ್ರು ಅವರು. ಅಲ್ಲಿವರೆಗೂ ಅವ್ರಿಗೆ ಹಿಂಸೆ ಕೊಟ್ಟರು ನೋಡು. ಅಂದ್ರೆ ಇವರು ಮಾವರ್ ಮೊದಲೇ ಹೆಂಡತಿ ಮಕ್ಕಳ ಹೆಂಗೆ? ಈ ಮಾವರು ಮತ್ತು ಎರಡನೇ ಮಾವರು ಇಲ್ಲಿಲ್ಲ. ಇವರೆಲ್ಲರನ್ನೂ ಹಡ್ದಿರೋದು ನಮ್ಮ ಅತ್ತಿನ. ಮೂರು ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳನ. ಅದೇನೇನಾಯಿತು ಅದೇನೇನಿಲ್ಲ ನನಗೂ ಗೊತ್ತಿಲ್ಲ. ನಾ ಬರೋಕ್ಕಿಂತ ಮುಂಚೆಕನ ಇವ್ರದ್ದು ಮನ್ಯಾಗಾಗಲೇ ಜಗಳಿತ್ತು. ಅಂದ್ರೆ ಈಗ ಇವ್ರು ಅದಾರಲ್ಲ ಸೋಮಣ್ಣರು, ಸೋಮಣ್ಣರ ಮದ್ವೆ ಟೈಮ್ನಾಗ ಗದ್ದಲಾಗಿತ್ತದು. ನನಗೂ ಏನಂದ್ರೆ ಆಟಾಟ ಗೊತ್ತು. ನಾ ಬಂದಾಗಲೇ ರೇಖಕ್ಕಗ ಒಂದು 3 ಮಕ್ಕಳೇನೋ ಹುಟ್ಟಿದ ಮೇಲೆ ಸತ್ತಿದ್ವು, ಒಂದೆರಡು ಹೊಟ್ಟೆನೋ ಹೋಗಿದ್ವು. ಅಷ್ಟು ಹಿಂಸೆ ಕೊಟ್ಟರು ಅತ್ತಿಯರು. ಇನ್ನೊಂದೇನು ವಿಷಯ ಗೊತ್ತೇನ, ಮಾವರಿಲ್ಲ, ಮಾವರ್ ತಂಗಿ ಮಗಳು ಇವರು. ಓ ಅದಕ್ಕನು ಅತ್ತಿಯರಾಗಲಿದ್ದ ಹೇಳಕತ್ತಿದ್ದು, ನಂಗೆ ಇಷ್ಟ ಇಲ್ಲಾಂದ್ರೂ ಮದುವೆ ಆಗಿದೆ, ಇಷ್ಟ ಇಲ್ಲಾಂದ್ರೂ ಮದುವೆ ಆಗಿದೆ ಅಂತೇಳಿ. ಹ್ಞೂ.
ನಡಿ, ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಇಲ್ಲಿಂದ ಮನೆಯಿಂದ ಹೊರಗೆ ಹೋಗು ಅಂದೆ ನಾನು. ಈ ಮನೆಯಿಂದ ಹೊರಗೆ ಹೋಗು ಅನ್ನಕ್ಕೆ ನಿಮ್ಗೆ ಯಾವ ಅಧಿಕಾರನೂ ಇಲ್ರಿ ಅತ್ತಿಯರ. ನಾನಂತೂ ಈ ಮನೆಯಿಂದ ಒಂದು ಹೆಜ್ಜೆನೂ ಹೊರಗೆ ಇಡಲ್ಲ. ನಿಮ್ಮ ಕೈಲಿ ಏನು ಮಾಡಕ್ಕೆ ಸಾಧ್ಯನೋ ಅದನ್ನಲ್ಲವ, ನಿಮ್ಮ ಅಳಿಯ, ನಿಮ್ಮ ಮಗಳು, ನೀವು ಅದೇನು ಮಾಡ್ತೀರೋ ಮಾಡ್ರಿ. ನಾನಂತೂ ಯಾವ್ದ ಕಾರಣಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. ಈ ಸರಿ ಅಂತೂ ಹೆದ್ರದ್ದು ಸಾಧ್ಯನೂ ಇಲ್ಲ. ನನ್ನ ಮಕ್ಕಳಿಗೆ ನೀವೇನಾರ ಮಾಡಕ್ಕೆ ಏನಾರ ಪ್ರಯತ್ನ ಪಟ್ರೆ ಈ ಸರಿ ನಾವು ಬರ್ದಿಟ್ಟು ಬಂದೀವ್ರಿ ಅತ್ತಿಯರ. ಪೊಲೀಸ್ ಸ್ಟೇಷನ್ಯಾಗ ನಾವು ಕಾಗದ ಬರ್ದಿಟ್ಟು ಬಂದೀವಿ. ನನ್ನ ಮಕ್ಕಳಿಗಾಗ್ಲಿ, ನನಗಾಗ್ಲಿ, ನನ್ನ ಗಂಡಗಾಗ್ಲಿ ಏನಾರ ಜೀವಹಾನಿ ಅಥವಾ ಏನಾರ ನಮಗೆ ಹಾನಿ ಆಯ್ತು ಅಂದ್ರೆ ಅದಕ್ಕೆಲ್ಲ ಕಾರಣ ನನ್ನ ಸ್ವಂತ ಗಂಡನ ತಾಯಿ ಅಂಥೇಳಿ ನಾ ಬರ್ದಿಟ್ಟ ಬಂದೀನಿ ಅತ್ತಿಯರ. ಆಮೇಲೆ ಇನ್ನೊಂದು ವಿಚಾರ ಗೊತ್ತಿಲ್ಲ ಅನ್ಸತ್ರಿ ನಿಮಗೆ. ಈಗ ನೋಟಿಸ್ ಬಂದೈತಲ್ರಿ, ಅದು ಪೂರಾ ಮುಗಿದು ಅದ್ರದ್ದೆಲ್ಲ ಇತ್ಯರ್ಥ ಆಗೋವರೆಗೂ ನಾ ಇರಬೇಕು. ಯಾಕಂದ್ರೆ ನಾನು ನೀವೇನು ಸಬ್ಮಿಟ್ ಮಾಡಿರಲ್ಲ ಕೋರ್ಟಿಗೆ, ನೀವು ಹಾಕಿರೋ ಕೇಸ್ಗೆ ನಾನು ಹಾಕಿನಿ. ನೋಡೋಣ, ನನ್ನ ಡಾಕ್ಯುಮೆಂಟ್ಸ್ ನಂದು ಎಲ್ಲ ಕಾಗದ ಪತ್ರ ಕರೆಕ್ಟಾ, ನಿಮ್ಮ ಎಲ್ಲ ಕಾಗದ ಪತ್ರ ಕರೆಕ್ಟಾ, ಏನು ಅನ್ನೋದು ಕೋರ್ಟನ್ನ ನಾನು ನೋಡ್ತೀನಿ. ನ್ಯಾಯ ಅನ್ನೋದು ಎಲ್ರಿಗೂ ಐತ್ರಿ ಅತ್ತಿಯಾರ, ನಿಮ್ಮೊಬ್ಬರಿಗೆ ಇಲ್ಲ. ನಾನು ನೋಡೇ ಬಿಡ್ತೀನಿ. ನಮ್ಮ ಜೊತೆ ಇರಕ್ಕೆ ನಿಮಗೇನಾರ ಕಷ್ಟ ಆದ್ರಿ, ನೀವು, ನಿಮ್ಮ ಮಗಳು, ನಿಮ್ಮ ಅಳಿಯ, ನಿಮ್ಮ ಮೊಮ್ಮಕ್ಕಳು ಈ ಮನೆಯಿಂದ ಆಚೆ ಹೋಗ್ಬೋದ್ರಿ. ನಮಗೇನು ಪ್ರಾಬ್ಲಮ್ ಇಲ್ಲ. ಇದು ನಮ್ಮ ಅಜ್ಜನ ಮನೆ ಐತ್ರಿ. ಅಜ್ಜನ ಮನೆ ಮೊಮ್ಮಕ್ಳಿಗೆ ಸೇರ್ಬೇಕು, ಗೊತ್ತಾತ್ರಿ? ಮಕ್ಕಳಿಗೆ ಬೇಕು ಅಂದ್ರೆ ಕೊಡ್ತಾನ. ಆ ನಮ್ಮ ಅಜ್ಜ ನಿಮ್ಮಪ್ಪಗೆ ಬರ್ದು ಕೊಡೋಷ್ಟು ಮುಟ್ಟಾಳ ಅಂತೂ ನಮ್ಮ ಅಜ್ಜ ಆಗಿದ್ದಿಲ್ಲ. ಆಮೇಲೆ ಆ ಕಾಗದ ಪತ್ರ ಎಲ್ಲ ಸುಳ್ಳನ ನನ್ನ ಹತ್ರ ಸಾಕ್ಷಿನೂ ಅದಾವ.
ಸೋಮಣ್ಣ,
ಪ್ರವೀಣ.
ಅಣ್ಣ, ಅರೆ ಅತ್ತಿಗೆಮ್ಮ, ಆರಾಮದಿರಿ?
ಉನಪ್ಪ, ನಾವ್ ಆರಾಮದೀವಿ ಪ್ರವೀಣ, ನೀ ಆರಾಮದಿಯಾ?
ಹ್ಞೂ ಹ್ಞೂ ಅಣ್ಣ, ನಾ ಆರಾಮದೀನಿ. ನೀವು ಎಲ್ಲೋ ತಪ್ಪಿಸ್ಕೊಂಡಿರಿ, ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ ಅಂತ ಅಂದ್ರು ಅವ್ವ. ನೀವು ನೋಡಿದ್ರೆ ಇಲ್ಲಿ ಬಂದಿರಲ್ಲ. ನಾನು ನಿಮ್ಮನ್ನ ಅತ್ತಿಗೆಮ್ಮನ್ನ ಹುಡ್ಕಕ್ಕ ಅಣ್ಣ ಬಹಳ ಕಷ್ಟಪಟ್ಟಿನಿ, ನೀವೆಲ್ಲೂ ಸಿಗ್ಲಿಲ್ಲಲ್ಲ. ನಾನು ಖರೇನ ಎಲ್ಲೋ ಹೋಗ್ಯಾರ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ಅಣ್ಣ, ನಿಮ್ಮನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅತ್ತಿಗೆಮ್ಮ, ಮಕ್ಕಳು ಎಲ್ಲ ಆರಾಮದಿರಲ್ಲ? ಅವ್ವ, ಅವ್ವ.
ಪ್ರವೀಣ, ಅದು ಅದು
ಅವ್ವ, ಯಾವಾಗ ಬಂದ್ರು ಅಣ್ಣ? ಹೆಂಗ್ ಸಿಕ್ಕಿದ್ರು?
ಪ್ರವೀಣ, ಇವ್ರನ್ನ ಹೊರಗೆ ಹಾಕು. ಅಣ್ಣ ಅತ್ತಿಗೆ ಅಂತ ನೀನು ಹೇಳ್ಬೇಡಿ ಇವ್ರಿಗೆ. ಇವರಿಬ್ರು ಸೇರ್ಕೊಂಡು ನನಗ ನಿನಗ ಮೋಸ ಮಾಡಕಂತನ ಬಂದಾರ. ಅದಕ್ಕ ನಿಮ್ಮ ಅಪ್ಪನೂ ಕೈ ಜೋಡ್ಸ್ಯಾನ, ಇವ ನಿಮ್ಮ ಸಿದ್ದಣ್ಣನೂ ಕೈ ಜೋಡ್ಸ್ಯಾನ, ಎಲ್ಲರೂ ಇಡೀ ಮನೆ ಮಂದಿನ ಕೈ ಜೋಡ್ಸ್ಯಾರ. ಬೇಕಾ ಶೀಲನ್ ಕೇಳು, ನಿಮ್ಮ ಮಾವನ್ ಕೇಳು. ಸುಳ್ಳು ಹೇಳಕ್ ಹತ್ತಿಲ್ಲ ನಾನು. ನಂಬಡ ಪ್ರವೀಣ, ಇವ್ ನಂಬಡ, ಸೋಮಣ್ಣನ್ ಮಾತ್ರ ನಂಬಡ.
ಅವ್ವ, ಏನ್ ಹೇಳಕತ್ತಿ ನೀನು? ಏನು ಅರ್ಥನ ಆಗೋಲ್ ನನಗ. ಅಣ್ಣ ಯಾಕೆ ನಮಗ್ ಮೋಸ ಮಾಡ್ತಾನ?
ಪ್ರವೀಣ, ನಿನಗೆ ಆಮೇಲೆಲ್ಲ ನಾನು ಆರಾಮಾಗಿ ಕುತ್ಕೊಂಡು ಹೇಳ್ತೀನಿ. ಮೊದಲು ಇವನ್ನ ಇವನ್ ಹೆಂಡತಿನ ಈ ಮನೆಯಿಂದ ಹೊರಗೆ ಹಾಕು. ಹಂಗ ನಿಮ್ಮ ಅಪ್ಪನ ಕತ್ತಿಡ್ದು ಹೊರಗೆ ತಳ್ಳು.
ಅವ್ವ,
ಪ್ರವೀಣ, ಸೋಮಣ್ಣ, ಸೋಮಣ್ಣರ ಅತ್ತಿ ಮಾವ ಹೆಂಡತಿ ಎಲ್ಲರೂ ಸೇರಿ ನಮ್ಮ ಆಸ್ತಿನ ಕಬಳಿಸ್ಬೇಕಂತ ಹೇಳಿ ನೋಟಿಸ್ ಕೊಟ್ಟಾರ. ನೀ ನನ್ನ ಮುಂಜಾನೆ ನೀ ನಾನು ಬಿಟ್ಟು ಬಂದಲ್ಲ, ನೀನು ಮುಂಜಾನೆ ಆ ಲಾಯರ್ ಆಫೀಸಿಗೆ ಮತ್ತೆ ಎದಕ್ಕೆ ಹೋಗಿದ್ ನಾನು? ಅದು ನೋಟಿಸ್ ಏನು ಬಂದತ್ತಂತ ತಿಳ್ಕೊಂಡು ನೀನು? ಇಡೀ ಆಸ್ತಿನೂ ಇಕ್ಕಿದಂತ, ಈಕಿ ರೇಖಂದಂತ. ನನಗಾಗ್ಲಿ ನಿನಗಾಗ್ಲಿ ಯಾರಿಗೂ ಇದ್ರಾಗ ಅಧಿಕಾರ ಇಲ್ಲಂತ, ಹಕ್ಕಿಲ್ಲಂತ.
ಅವ್ವ, ಏನಿದೆಲ್ಲ? ನನಗೆ ನಿಜವಾಗ್ಲೂ ಏನು ಅರ್ಥನ ಆಗೋಲ್ಲ ನನಗ.